ಚಾಲೆಂಜಿಂಗ್ ಅವರು ಎಲ್ಲ ಸೀನಿಯರ್ಸ್ ಹಾಗೆ ಸಹಪಾಠಿಗಳಿಗೆ ಹಾಗೆಲ್ಲ ಸ್ನೇಹಿತರಿಗೂ ನಮಸ್ಕಾರ ಎಲ್ಲರೂ ಎಲ್ಲ ಮಾತಾಡಿದ್ದಾರೆ ಯಾಕಂದ್ರೆ ಯಾರನ್ನು ಪ್ರಶ್ನೆ ಕೇಳ್ಬೇಕು ಅಂದ್ರೆ ಮಾತನ್ನು ಮುಗಿಸ್ಬಿಡ್ತೀನಿ ಇಷ್ಟು ಜನ ಎಲ್ಲ ಮಾತಾಡಿದ್ರು ಖಂಡಿತ ಯಾರೋ ಆಕ್ಚುಲಿ ಯಾರೋ ಮೆಗ್ಸಕ್ಕೋ ಹೋಗ್ಲಕ್ಕೋ ಅದಲ್ಲ ಎಲ್ಲರೂ ತುಂಬಾ ಇಷ್ಟಪಟ್ಟು ಪ್ರೀತಿಯಿಂದ ತಮ್ಮ ತಮ್ಮ ಒಳಗಡೆ ಏನೇನೆ ಓಸ್ ಇಟ್ಕೊಂಡಿ ಯಾಕಂದ್ರೆ ಈಗ ಅವಾಗಲೇ ಶ್ರುತಿಮಾ ಹೇಳ್ತಾ ಇದ್ರು ಸ್ಪೇಸ್ ಅಂತ ಹೇಳಿ ಈಗ ಇಷ್ಟು ಚೆನ್ನಾಗಿ ಬಂದಿದೆ ಅವ್ರದ್ದೇ ಸೀಟ್ ಇದೆ ಅದಕ್ಕೂ ಸ್ವಲ್ಪ ಕೆಲವು ಸೀಟ್ಗಳಿದೆ ಸೊ ಸ್ಪೇಸ್ ಬಿಟ್ಟೇ ಇರ್ತೀವಲ್ಲ ಒಂದು ಸೀನ್ ಹೋಗಿಟ್ಟ ತಕ್ಷಣ ಇದ್ರ ಲಮ ನಿಮ್ಮ ಇರೋದೊಂದು ಇರೋದಂದ್ರೆ ಎಲ್ಲ ನಾನು ಹೇಳಕ್ಕಾಗಲ್ಲ ನನ್ನ ಬಾಯಲ್ಲಿ ಅಸಹವಾಗಿರುತ್ತೆ ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಸೊ ಹಾಗೇನೆ ಒಂದು ಟೀಮ್ ವರ್ಕ್ ಅಂತ ಹೇಳೋದಿದೆ ಆಮೇಲೆ ಈ ಸಿನಿಮಾಗೆ ಕ್ಯಾಪ್ಟನ್ ಆ್ಯಕ್ಚುಲಿ ನಮ್ಮ ತಾತ ರಾಕ್ ಲೈನ್ ಅವರು ಯಾಕಂದ್ರೆ ಅವ್ರ ಪ್ರೊಡಕ್ಷನ್ ಇಲ್ಲಿ ಎಂಡೇ ಸಿನಿಮಾ ಯಾಕೆ ಅಂತಂದರೆ ಸ್ಟೇಟ್ ಸಬ್ಜೆಕ್ಟ್ ಹೋಗೋದೇ ತುಂಬ ಕಷ್ಟ ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ಆತನಗಿರೋ ಒಂದು ಪ್ಯಾಷನ್ ಅವರಲ್ಲಿ ಆ ಸಿನಿಮಾಗಿರೋ ಪ್ಯಾಷನ್ ಆಗಲಿ ಇನ್ನೊಂದಾಗಲಿ ಯಾಕಂದ್ರೆ ನಾವು ಪ್ರೀವಿಯಸ್ ನಾವು ಯೋಧ ಮಾಡಿದ್ದು ಕೂಡ ಒಂದು ರೀಮೇಕ್ ಅವಾಗಲಾರ ಹೋಗಿ ಯಾಕೆ ಕುತ್ಕೊಳ್ಕರಿದ್ರು ಕೆಲಸ ಸ್ಟೇಟಂಗೆಲ್ಲ ಆಗಲ್ಲ ಹಂಗೆ ಹಂಗೆ ಅಂತೇಳಿ ಯಾವಾಗ ತರುಣ್ ಇದನ್ನ ಲಾಕ್ ಡೌನ್ ಅಲ್ಲಿ ಸಿನಿಮಾ ಕತೆ ಬಂದು ಹೇಳಿದಾಗ ಯಾರು ಮಾಡೋದು ಏನ್ ಮಾಡೋದು ತಾತನ ಮಾಡೋದಿದ್ದೇಟ್ ಹೇಳ್ತಾ ತಾತನ್ ಗೊಬ್ಸು ಹೋಗಿ ನೋಡು ಯಾಕಂದ್ರೆ ತಾತ ಒಪ್ಪ ಡೌಟ್ ಇರುತ್ತೆ ಆದ್ರೂ ಕೂಡ ಟ್ರೈ ಮಾಡು ಅಂತ ಹೇಳಿ ಒಂದೇ ಸಿಟಿಗ್ ಬಂದಿದ್ದು ಅದು ಇದೊಂದು ಹೇಳ್ತೀನಿ ಏನಕ್ಕೆ ಅಂದ್ರೆ ತರುಣ್ ಅದೊಂದು ಶಕ್ತಿ ಅಂತ ಹೇಳ್ಬೋದು ನನ್ಗೆ ಹೇಳಿದ ಒಂದೇ ಸರಿ ಸ್ಟಾರ್ಟ್ ಟು ಹೇಳಿ ಎಲ್ಲ ಇದೊಂದು ಲೈನ್ ಇದೆ ಈ ತರ ಅನ್ಕೊಂಡಿದ್ದೀನಿ ಹಂಗೇನಿಲ್ಲ ಈ ಥರ ಇದ್ರೆ ನೋಡ್ರಿ ಹಿಂಗ್ ಹಾಕೊಂಡು ಹೋಗ್ತಾ ಇದ್ದೀನಿ ಹಿಂಗ ಹಿಂಗೆ ಹೋಗುತ್ತೆ ಗ್ರಾಫ್ ಸರಿ ಚೆನ್ನಾಗಿ ಏನು ಒಂದುವರೆ ಗಂಟೆ ಒನ್ ಅಂಡ್ ಹಾಫ್ ಅವರ್ಸ್ ಟೂ ಅವರ್ಸ್ ಮ್ಯಾಕ್ಸಿಮಮ್ ಆಮೇಲೆ ಅದ್ರ ಕರೆಕ್ಷನ್ ಹೇಳ ಬರ್ಲಿಲ್ಲ ನನಗೆ ಇಲ್ಲ ಇದು ಯಾಕೋ ಬೇಕು ಬೇಡ ನೋಡು ಏನು ಇಲ್ಲ ಏ ಚೆನ್ನಾಗಿದೆ ಮಾಡೋಣ ಸರಿ ಅದಾದ್ಮೇಲೆ ತಾತ ಕೂಡ ಆಕ್ಚುಲಿ ಫೋನ್ ಮಾಡಿದ್ರು ಏ ಮೊಮ್ಮಕ್ಳು ಏನೇ ಆಯಿತು ಕಥೆಯ ಇಷ್ಟ ಆಯ್ತಾ ಅಂದ್ರೆ ಏ ಇಷ್ಟ ಅಲ್ಲ ಓಕೆ ಅಂತ ಬಟ್ ತರುಣ್ ಒಂದೇ ಕಳ್ಸೋದು ನೋಡಿ ತರುಣ್ ನನ್ನ ಸ್ಟೇಟ್ ಸಬ್ಜೆಕ್ಟ್ ನಾನು ಯಾರು ಒಪ್ಸೋಕೆ ಇನ್ನೊಬ್ಬನೇ ಫಸ್ಟ್ ವ್ಯಕ್ತಿ ನಾನು ಸ್ಟ್ರೀಟ್ ಸಬ್ಜೆಕ್ಟ್ ಒಪ್ಸಿದ್ದು ಅಂತೇಳಿ ಸೊ ಸಬ್ಜೆಕ್ಟ್ ಎಲ್ಲ ಇದಾಯಿತು ಆಮೇಲೆ ರಶಸ್ ಎಲ್ಲರೂ ಕೂತ್ಕೊಂಡು ಹಿಡಿಯನ್ ಮಾಡಿ ತಾತ ಫಸ್ಟ್ ಟೈಮ್ ಬಂದನ್ನ ಇದು ಎರಡನೇ ಸಿನಿಮಾದಲ್ಲಿ ಯಾಕಂದ್ರೆ ಕುರುಕ್ಷೇತ್ರ ಆದ್ಮೇಲೆ ಬಂದ ಇರಲೇತ ಮಗನಿ ಅದು ಯಾಕೆ ತಾತ ಇಷ್ಟ ಆಗ ಆತ ಏನು ಹೇಳಿದ್ದೋ ಅದಕ್ಕಿಂತ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಇದೆ ಸಿನಿಮಾ ಐ ಆಮ್ ಡನ್ ಅಂತ ಸೊ ತರುಣ್ ಅದೊಂದು ಪವರ್ ಯಾಕಂದ್ರೆ ಎಲ್ರಿಗೂ ಒಪ್ಸೋದಿದೆಯಲ್ಲ ಅಂತ ಸೊ ಈಗ ಕುಮಾರ್ ಗೌರಿ ಸರ್ ಹೇಳಿದ್ರು ಆಗ್ಲೇ ಇದ್ರಲ್ಲಿ ಹಿಂಗೆಲ್ಲ ಇದೆ ಅಂತ ಒಂದು ಬಾವು ಕ್ಯಾರೆಕ್ಟರ್ ನಾನು ಇವತ್ತು ಹೇಳ್ತಿದ್ದೆ ನನಗೆ ಬಾವ ಅಕ್ಕ ಅದನ್ನೇ ಈಗ ಶ್ರುತಿಮಾರ್ ಆಗ್ಲೇ ಮಾತಾಡ್ತಿದ್ರು ಸೊ ಸೀನಿಯರ್ ನೋಟು ಅವ್ರು ಅವ್ರ ಸಿನಿಮಾ ಚಿಕ್ಕ ಸಿನಿಮಾದಲ್ಲಿ ನಾನು ಆಕ್ಚುಲಿ ಬಿಳಿಸಿದ ಗೌರಿ ಶಂಕರ್ಗೆ ನಾನು ಕೆಲಸ ಮಾಡ್ತಿದ್ದಾಗ ಅವಾಗಿಂದ ನೋಡ್ಕೊಂಡ್ ಬಂದಿರೋರು ಅವ್ರ ಸೀನಿಯರ್ ಜೊತೆ ನಾವು ನಿಂತ್ಕೊಳ್ಳೋದಲ್ಲ ಅವ್ರ ಪಕ್ಕದ ನಿಂತ್ಕೊಳ್ಳೋಕೆ ನಮಗೆ ಯೋಗ್ಯತೆ ಅದಲ್ಲ ಆದರೂ ಈ ಸಿನಿಮಾನ ಒಪ್ಪಿಕೊಂಡು ಅದನ್ನ ಅಟುಕಟ್ಟಾಗಿ ಯಾಕಂದ್ರೆ ಆ ಪಾತ್ರಕ್ಕೆ ಕೊಟ್ಟರೆ ಒಂದು ವ್ಯಾಲ್ಯೂ ಆಗಲಿ ಅದಕ್ಕೆ ಅವ್ರು ಮಾಡ್ಕೊಂಡಿರೋ ಪ್ರಿಪ್ರೇಷನ್ ಆಗಲಿ ಇದು ಅವರಾಗ್ಲಿ ಶತಿಮಾ ಆಗ್ಲಿ ಯಾರು ಬರ್ಬೇಕಾಗಿರ್ಲಿಲ್ಲ ಯಾಕಂದ್ರೆ ಅವರೆಲ್ಲ ಸೀನಿಯರ್ ಮೋಸ್ಟ್ ಒಂದ್ಸಲಿ ತರಡ ಎಲ್ಲರೂ ಕೂರಿಸ್ಕೊಂಡು ಈಗ ನಾವು ನಾಟಕದಲ್ಲಿ ಒಂದು ರಂತ್ರು ಅಂತ ಮಾಡ್ತಿದ್ವಿ ಮೊದಲು ಎಲ್ಲರೂ ಕೂತ್ಕೊಂಡು ಸ್ಕ್ರಿಪ್ಟ್ಗಳು ಓದಿ ಪಾತ್ರಗಳಲ್ಲದೆ ಸ್ಕ್ರಿಪ್ಟ್ ಓದಿ ಎಲ್ಲರೂ ಅರ್ಥ ಮಾಡ್ಸಲಿ ಆ ತರ ವರ್ಕ್ಶಾಪ್ಗೆ ಅವರೆಲ್ಲ ಬಂದಿದ್ದಾರೆ ಅಂದರೆ ಹಂಗಾರೆ ಸಿನಿಮಾ ಮೇಲೆ ಅವ್ರಿಗೆ ಎಷ್ಟಿರ್ಬೋದು ಯಾಕಂದ್ರೆ ಅವ್ರು ಬರಂಗೆ ಇಲ್ಲ ಆ್ಯಕ್ಚುಲಿ ಶ್ರುತಿ ಮಾತ್ರ ಹಿಂಗೆ ಅಂದ್ಬಿಡೋದು ಯಾಕಂದ್ರೆ ಅಷ್ಟು ಸಿನಿಮಾಗಳು ಅವ್ರು ಮಾಡಿಬಿಟ್ಬಿಡಿದ್ದಾರೆ ಬಟ್ ಆದರೂ ಈ ಸಿನಿಮಾಗೆ ಬಂದರು ಅಂದಾಗ ಅದ್ರ ಮೇಲಿರೋ ಒಂದು ಪ್ರೀತಿ ಅಷ್ಟೇ ಆ ಸಿನಿಮಾ ಏನು ಹೇಳೋಕೊಂಟಿದೆ ಅಂತ ಸೊ ಅವಿನಾಶ್ ಸರ್ ಆಗಿರ್ಬೋದು ಮತ್ತೊಂದು ಆ್ಯಕ್ಚುಲಿ ದಾಸ ಆದ್ಮೇಲಿಂದ ಮೇಲಿಂದ ಈ ಸಿನಿಮಾ ಅದೇನಿಲ್ಲ ಅವ್ರ ಪಾತ್ರ ಅದಿತ್ತು ಅಷ್ಟೇ ಆ ಪಾತ್ರಕ್ಕೆ ಅವ್ರ ಹೆಸರು ಬರೆದಿತ್ತು இதக்கெல்லாம் நம் ஏன்த் நீமித்த சும்னை ஆக்போது அஸே இவருபோது அவ்வளோ தானே தானே பிள்ளை கானே ஒலையா அம்மாங்க ஆத்திரிக்க இவரு மாதிரி சந்த அந்த இது அவ்ளிகே அது அது எங்காரோ பை உக்கோ பைக் இது நான் துணா நோட் லைஃபோ யாரோ மாத்தீனா சப்ஜெக்ட் லெல்லோ சத்தி பழிசி எடுமூர் வருஷ அந்த நம்ம வந்து சோ ஆத்தர இல்லை யாரும் ஏழங்கில் ஆத்திரிக்கின் மெசரித்து நிப்போது ಅಷ್ಟೇ ಏನಿಲ್ಲ ಅದರಲ್ಲಿ ಸೊ ಆತರ ಆದ್ರೆ ಪ್ರತಿ ಸಿನಿಮಾದಲ್ಲೂ ನಾನು ಒಂದು ಇದು ನಡೀತಾ ಇರುತ್ತೆ ಈಗ ಕುರುಕ್ಷೇತ್ರ ಮಾಡ್ಬೇಕಾದ್ರೆ ಆ ಶಕುನಿ ಕ್ಯಾರೆಕ್ಟರ್ ಅಂದ್ರೆ ಒಂದು ಒಳಗಡೆ ಒಬ್ಬ ಇಲ್ಲೋ ಒಂದು ಸಣ್ಣ ಅಯ್ಯೋ ಇದು ನನಗೆ ಸಿಕ್ಕಿದ್ರೆ ಅಂದ್ಕೊಂಡು ಎಲ್ ಕಚ್ಕೊಂಡು ಮಾತಾಡ್ತೀವಿ ಗೊತ್ತಾ ಆತರ ಅದಾದ್ಮೇಲೆ ರಾಬರ್ಟ್ ಅಲ್ಲಿ ನಮ್ಮ ಶಿವರಾಜ್ ಕ್ಯಾರೆಕ್ಟರ್ ಮಾಡಿದ್ರು ಆ ಬಾಬಿ ಕ್ಯಾರೆಕ್ಟರ್ ಅಂದ್ರೆ ಒಬ್ಬ ಕಲಾವಿದನ ಅನ್ಸುತ್ತೆ ಇದು ಪಾತ್ರ ನನಗೆ ಸಿಕ್ಕಿದ್ರೆ ಆಟ ಆಡ್ಬೋದಾಗಿದ್ರು ನಾನು ಈ ಸಿನಿಮಾದಲ್ಲಿ ನಿಜವಾಗ್ಲೂ ಒಟ್ಟೆ ಉರಿ ಪಡ್ಕೊಂಡು ಅವ್ರು ಮಾಡ್ಬೇಕಾರೆಲ್ಲ ಸುಮ್ಮನೆ ಕುತ್ಕೊಂಡು ಅಯ್ಯೋ ಅಯ್ಯೋ ಅಂತ ಇಚ್ಕೋತಾ ಇದ್ದಿದ್ದು ಬೀರದರ್ಶನ ಕ್ಯಾರೆಕ್ಟರ್ ನೋಡು ಪಕ್ಕದಲ್ಲೇ ಇರ್ತಾ ಇದೆ ಆದ್ರೂ ಹೊಟ್ಟೆಲ್ಲ ಇದು ನನಗೆ ಸಿಕ್ಕಿದ್ರೆ ಯಾಕಂದ್ರೆ ಅಷ್ಟು ಒಳ್ಳೆ ಪಾತ್ರ ಹೇಳ್ತಾ ಇದ್ರು ತುಂಬಾನೇ ಇದೆ ಯಾಕಂದ್ರೆ ಈ ಸಿನಿಮಾ ನೀವು ನೋಡಿ ಆಮೇಲೆ ನೀವು ಕೇಳೋ ಪ್ರಶ್ನೆಗೆ ಮಾತಾಡಕ್ ತುಂಬಾ ಚೆನ್ನಾಗಿರುತ್ತೆ ಯಾಕಂದ್ರೆ ಅದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಈಗ ಶುದಿಮಾ ಹೇಳಿದ್ರು ಎಷ್ಟೋ ಜನ ಡೈಲಾಗ್ ಅಲ್ಲಿ ಏನ್ ಹೇಳ್ತಾ ಇದಾರೆ ಅಂತಾನೆ ಅರ್ಥ ಆಗಲ್ಲ ಸುಮಾರು ಜನ ನಾನು ಹೇಳ್ತೀನಿ ನನ್ನ ಸರಿ ಅರ್ಥ ಆಗಲ್ಲ ಆದ್ರೆ ಇದ್ರಲ್ಲಿ ಒಂದ್ ಮಾತ್ರ ಹಿಡಿದಿದೆ ಹೆಣ್ಣಿಗೆ ತನ್ನ ಹೆಣ್ತನದ ಬಗ್ಗೆ ಮಾತಾಡಿದಾಗ ಹೆಣ್ಣು ಕಣ್ಣಲ್ಲಿ ತೋರಿಸೋ ಒಂದು ನೋವು ಇದೆಯಲ್ಲ ಅದಲ್ಲ ನೋಡ್ಕೊಳ್ತ ಬರೀ ಕಣ್ಣಲ್ಲಿ ಒಂದಿಷ್ಟು ಎಂತ ಎಂತಂದ್ರೂ ತೂ ಥೂ ಥೂ ಅನ್ಸ್ಬಿಡುದು ಯಾವ ತರ ಕಲಾವಿದು ನಾವು ಸಿನಿಮಾದಲ್ಲಿ ಇದ್ದಾರೆ ಅನ್ನೋದೇ ನಮ್ಗೆ ತೋರು ಈಗ ರೋಹಿತ್ ಹಾಕೋದು ನ್ಯಾಷನಲ್ ಅವಾರ್ಡ್ ವಿನ್ನರ್ ಅದ ಅವ್ಗೆ ಹೆಚ್ಚಿನ ಒಂದ್ಸಲಿ ಕೇಳ್ಬೇಡ ಸರ್ ಒಂದ್ಸಲಿ ಅವಾರ್ಡ್ ಕೊಡಿ ಸರ್ ನೋಡ್ಬೇಕು ಹೆಂಗಿರುತ್ತೆ ಅವಾರ್ಡ್ ಅಂತೇಳಿ ಯಾಕಂದ್ರೆ ಬೀ ಸ್ಟೇಟ್ ಅವಾರ್ಡ್ ಅವ್ರಿಗೆ ಇರೋದು ನಾವು ನ್ಯಾಷನಲ್ಗೆ ಹೋಗೋದೇ ಅಲ್ಲ ಸೊ ಕೇಳ್ಬೇಡ ಒಂದ್ಸಲಿ ತೋರಿಸಿ ಸರ್ ತಂದ್ ಪಾಪ ಅವ್ರು ಮೈಸೂರಿಂದ ತೊಗೊಂಡು ತೋರ್ಸುದು ಸೊ ಅಷ್ಟೊಳ್ಳೆ ಅದ್ಭುತವಾದ ಕಲಾವಿದ್ರು ಇದ್ರು ಅವ್ರ ಜೊತೆ ಕೆಲಸ ಮಾಡಿದ್ದು ಪುಣ್ಯ ಇನ್ನು ಲಾಸ್ಟ್ ಲೀಸ್ಟ್ ಅಲ್ಲ ಫಸ್ಟ್ ಆಫ್ ಆಲ್ ನಮ್ಮ ಹೀರೋಯಿನ್ ನಾನು ಹೇಳೋದು ಹಾರ್ಡ್ಲಿ ವೆಲ್ಕಮ್ ಅಂತೇಳಿ ಆಮೇಲೆ ಒಂದ್ ಹೇಳ್ತೀನಿ ಕೇಳಪ್ಪ ಇಲ್ಲಿ ನಿನ್ನ ಮೊದಲನೇ ಸಿನಿಮಾ ಎರಡನೇ ಸಿನಿಮಾ ಮುಂದೊಂದು ಇನ್ನೂರೈದು ಸಿನಿಮಾ ಆಗಿರ್ಬೋದು ನಿನ್ನ ಇನ್ನೂರು ಆರನೇ ಸಿನಿಮಾ ಹತ್ರ ಎಲ್ಲರೂ ನೋಡ್ತಾ ಇರ್ತಾರೆ ಯಾಕಂದ್ರೆ ಅಷ್ಟು ಅವ್ರದ್ದು ಇನ್ನೂರು ಇನ್ನೂರೈದು ಸಿನಿಮಾ ಎಕ್ಸ್ಪೀರಿಯನ್ಸ್ ನಿನ್ನ ಹತ್ರ ನೋಡ್ತಾ ಇರ್ತಾರೆ ಸೊ ಕಲಾವಿದರಿಗೆ ಅದೊಂದು ಶಾಪ ಅವ್ರ ಮಕ್ಕಳಾಗಿರ್ತೀವಲ್ಲ ಅದು ಶಾಪ ನಮಗೆ ಆದ್ರೆ ಈ ಸಿನಿಮಾದಲ್ಲಿ ಆ ಶಾಪನ ವರ ಮಾಡಿಕೊಂಡು ನಾನು ತುಂಬಾ ಜನಕ್ಕೆ ಹೇಳೋದಲ್ಲ ಅಂದ್ರೆ ಹೋಗೋದೇ ಬಿಡು ಏನೋ ಇದು ಅಂತ ಬಟ್ ನಾವೇನ್ ಹೇಳ್ತೀವಿ ಸುಮ್ಮನೆ ನಮ್ದು ನಮಗೆ ದೊಡ್ಡದು ಹಂಗೆಲ್ಲ ಹೇಳ್ತೀವಲ್ಲ ಖಂಡಿತ ತುಂಬಾ ಕಮ್ಮಿ ಕಲಾವಿದ್ರು ನಾನು ನೋಡಿರೋದು ಅಂದ್ರೆ ಒಂದು ಇದೇ ಫೀಲ್ಡ್ಗೆ ಬರ್ತೀನಿ ಯಾಕಂದ್ರೆ ಕೋಟಿ ನಿರ್ಮಾಪಕರು ರಾಮ ಮಗಳಾಗಿ ಕನ್ಸಿರಾಣಿ ಇನ್ ಒಂದು ಮಾಸ್ ಅಂತ ಏನ್ ನಮ್ಗೆ ಅವಾಗ ಅನ್ನಿಸ್ತು ಮ್ಯಾಮ್ ಅವ್ರ ಮಗಳಾಗಿ ಬಟ್ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಒನ್ ಟೇಕ್ ಆರ್ಟಿಸ್ಟ್ ನಾನು ನೋಡಿದ್ದು ಅವ್ರು ಪ್ರಿಪೇರ್ ಮಾಡ್ಕೊತಿದ್ರು ಮರೇಲಿ ಏನ್ ಮಾಡ್ತಿದ್ರು ದಟ್ಸ್ ನರ್ನ್ ಆಫ್ ಆ ಬಿಸ್ನೆಸ್ ಬಟ್ ಸ್ಪಾಟ್ಗೆ ಬಂದು ಬೇರೆ ಕಲಾವಿದ್ರೆ ಕಾಯಿಸ್ತೇನೆ ಪಟ್ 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 ನಾವು ಅದು ಯಾಕಂದ್ರೆ ಅನಿಸ್ಬೇಕು ನಮ್ಗೆ ನೀವು ಮುಂದ್ಗಡೆ ಇಲ್ಲಪ್ಪ ಇಲ್ಲ ಯಾಕಂದ್ರೆ ನಮ್ಮ ತಂದೆ ಅವ್ರು ಮಾತಾಡೋರು ಯಾವಾಗ್ಲೂ ಒಂದ್ಸಲ ಐಲೈಟ್ಸ್ ನಾವು ಯಾವುದೋ ಶೂಟಿಂಗ್ ನಾವು ಕಾಯ್ತೀವಿ ನಮ್ಮ ತಂದೆ ಜೊತೆ ಬಂದಾಗ ಇದು ಏನೋ ಅವಾಗ ಯಾವುದೋದು ರಾಣಿ ಮಹಾರಾಣಿ ಯಾವ್ದೋ ಸಿನಿಮಾ ಮಾಡ್ತೀವಿ ಬಹಳ ಸೊ ಪರಿಚಯ ಮಾಡ್ಸೋರೆಲ್ಲ ಆಯ್ತು ಅವ್ರು ಹೋದ್ಮೇಲೆ ನಮ್ಮ ನಮ್ಮಅಮ್ಮ ಹೇಳೋದು ನನಗೆ ಯಾರ ಮುಂದೆ ಯಾಕೆ ಮಾಡ್ಬೇಕಾದ್ರೆ ಇದ್ರಕ್ಕಾಗಲ್ಲ ಕೂಡ ಅಂದ್ರೆ ನಮ್ಮ ನಮ್ಮಅಪ್ಪನ ನಮ್ಮಮ್ಮನ ಹೋಗೋಕರ ಅಂತ ಕೇಳ್ತಾ ಇದ್ರು ಸೊ ಬಟ್ ಈ ಅಮ್ಮನ ಮುಂದೆ ಮಾಡ್ಬೇಕಾದ್ರೆ ತುಂಬ ಭಯ ಆಗುತ್ತೆ ನನಗೆ ಯಾಕಂದ್ರೆ ಯಾವ ಕ್ಯಾಪಲ್ಲಿ ನಿಮ್ತಾರಂತ ಗೊತ್ತಿಲ್ಲ ಅಂತ ತುಂಬ ಹೇಳೋರು ಅಂತಂದೆ ಯಾಕಂದ್ರೆ ಎಸ್ ಬಿ ಭಾರ್ಗವಿ ನೋಡ್ಬೋದು ಸೊ ಆ ಥರ ಅಂಥ ಕಲಾವಿದ ಮಗಳಾಗಿ ಅವ್ರು ಆರಾಮಾಗೆ ಬರ್ಬೋದಾಗಿದ್ರೆ ಪ್ರಾಬ್ಲಮ್ ಇರಲಿಲ್ಲ ಬಟ್ ಪ್ರಿಪೇರ್ ಆದ್ರಲ್ಲ ಸೊ ಅದಕ್ಕೆ ಹೇಳೋದು ಪ್ರಿಪ್ರೇಷನ್ ಮಸ್ಟ್ ಟೈಮ್ ಶುಡ್ ಯಾರಾಗಲಿ ಅವ್ನ ದೊಡ್ಡ ಕಲಾವಿದ್ರ ಮಗನೇ ಆಗಲಿ ಹೊಸಬನೇ ಆಗಲಿ ಚಿತ್ರರಂಗನ ತಿಳ್ಕೊಂಡು ಅರ್ತ್ಕೊಂಡು ಬರುವಂಥದ್ದು ಸೊ ಆರಾಧನವ್ರಿಗೆ ಅಡ್ಲಿ ವೆಲ್ಕಮ್ ಗಾಡ್ ಬ್ಲಸ್ ಯು ಅಂತ ಹೇಳ್ತಾ ಈಗ ನಮ್ಮ ತರುಣ ಹಾಗೇನೆ ನಮ್ಮ ಸುಧಾ ಇವ್ರಿಬ್ರು ಗಂಡ ಹೆಂಗೆ ಎಷ್ಟು ಚೆನ್ನಾಗಿ ಅಂತಂದ್ರೆ ಈತನ್ಗೆ ಏನ್ ಬೇಕು ಅಂತ ಆತನಿಗೆ ಆತನಿಗೆ ಆತನಿಗೇನ್ ಬೇಕು ಈತನಿಗೆ ಚೆನ್ನಾಗೊತ್ತು ಇವ್ರಗಳ ಜೊತೆಗೆ ನಮ್ಮ ಜಡೇಶು ಹಾಗೇನೆ ಮಾಸ್ತಿಯವರು ಆಮೇಲೆ ಪ್ರಕಾಶ್ ನಾಲ್ಕು ನಾಲ್ಕೈದು ಜನ ಸೇರ್ಕೊಂಡ್ರೆ ಎಂಥವ್ರಿಗೆ ಬೇಕಾದ್ರೆ ಏನ್ ಬೇಕಾದ್ರು ಮಾಡ್ತಾರೆ ಅನ್ನೋದಕ್ಕೆ ಇವ್ರು ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೂಡ ಯಾರಿಗೆ ಯಾರ್ಗ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ ನಿಡ್ಕೊಂಡು ಒಂದು ಕಾಡ್ಯಾರ ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನಿಮ್ಗೆ ಹೇಳ್ತೀನಿ ಕೇಳಿ ಯಾಕಂದ್ರೆ ರಾಮ್ ಲಕ್ಷ್ಮಣ್ ಫೈಟ್ ಮಾಡಿದ್ದು ಎಲ್ಲ ನೋಡಿದರ ಯೂಶ್ವಲಿ ಒಂದು ಐವತ್ತು ಸಿನಿಮಾಗ್ ನಾಲ್ಕ ನಾಲ್ಕು ಫೈಟ್ ಆದ್ರೂ ಕೂಡ ಹೆಚ್ಚು ಒಂದು ನಾಲ್ವರು ಫೈಟ್ ಆಗಿರ್ಬೋದು ಅಂತ ಅನ್ಕೊಳ್ತೀನಿ ಆದ್ರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದೀನಿ ಇಲ್ಲ ಏನೋ ಪ್ರಯತ್ನ ಪಟ್ಟಿದ್ದೀವಿ ಅಂದ್ಬಿಟ್ಟು ಮೂರು ಫೈಟ್ ಮಾಡಿದ್ದೀವಿ ಒಂದು ಫೈಟ್ ಎರಡು ಕೈ ಇದೆ ಇನ್ನೊಂದು ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಅಲ್ಲಿ ಕೈಗಳೇ ಇಲ್ಲ ಅವ್ನು ಹೆಂಗ್ ಫೈಟ್ ಮಾಡೋದು ನೀವು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿ ಟಾಸ್ಕ್ ಯಾ ಮೂರ್ ಫೈಟನ್ನು ಮೂರ್ ತರ ಇದೆ ಏನಿಗೆ ಫೈಟ್ ಬಗ್ಗೆ ಏನ್ ಮಾತಾಡ್ತಿದ್ದೀನಿ ಅಂತಂದ್ರೆ ಹೊಸಾದೇನ್ ಮಾಡಿದ್ರೆ ನೀವು ಅದೇ ಫೈಟ್ ಅಲ್ಲ ಅಂತ ನೀವು ಕೊಟ್ಟಿದ್ದೀನಿ ನಾನೇ ಹೇಳ್ತಾ ಇದ್ದೀರಲ್ಲ ಮೂರೇ ಫೈಟ್ ಇಡೀ ಸಿನಿಮಾ ನಾವು ಮಾಡಿದ್ರು ಒಂದ್ ಫೈಟ್ ಎರಡು ಕೈ ಇದೆ ಫೈಟ್ ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಎರಡು ಕೈ ಇಷ್ಟು ಸಾಕು ಅಂತ ಅನ್ಕೊಳ್ತೀನಿ ಸ್ಪೆಷಲ್ ಅಂತ ಹೇಳ್ತೀನಿ ಅಂತ ಎಲ್ಲರೂ ಸಿನಿಮಾಗಳಲ್ಲಿ ನಾವು ಅನ್ಕೊಂಡಿದಿವಿ ಹೀರೋ ಎಂಟ್ರಿ ಅಂತ ವಾವ್ ಡುಂಗ್ ಡಮಾಕ್ ನೀವು ಫಸ್ಟ್ ಸಾಂಗ್ ನೋಡ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಫಸ್ಟ್ ಫೈಟ್ ಬರ್ಬೇಕು ಅಂದ್ರೆ ನಲ್ವತ್ತು ನಿಮಿಷನೆ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಯಾಕಂದ್ರೆ ಅನ್ಕೊಳ್ತೀರಾ ಹೀರೋ ಈಗ ಒಂದು ಸಾಂಗ್ ಬರ್ತಾನೆ ಫೈಟರ್ ಬರ್ತಾನೆ ಅಂತ ಅದೇ ಕಂಟೆಂಟ್ ಅಂತ ಹೇಳಿ ಕೇಳ್ತಾ ಇದ್ರು ಅಂತ ಈಗ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಯಾಕಂದ್ರೆ ಅಷ್ಟೊತ್ತೆ ಮಾತಾಡಿದ್ರು ನಿಮ್ಗೆ ಓಕೆ ಇದು ಒಂದು ಹಿಂಗೆ ಆಬ್ಬಿಯಸ್ಲಿ ಪಾಪ ತಿಳಿ ಇಲ್ಲ ಇಲ್ಲಾಂದ್ರೆ ವಾರದಲ್ಲಿ ಒಂದು ಪ್ರೆಸ್ಪಿಟ್ಗಳು ಹೋಗಿರ್ತೀರ ನನ್ ಸ್ಪೆಷಲ್ ನನ್ ಸ್ಪೆಷಲ್ ನನ್ ಸ್ಪೆಷಲ್ ಎಲ್ಲರೂ ಎಲ್ಲ ಈಗ ಒಂದ್ ದರ್ಶನ್ ಸಿನಿಮಾದಾಗ ಸರ್ವೇ ಸಾಮಾನ್ಯ ಏನೇನು ಕೊಡ್ತೀರಾ ಎಲ್ಲ ಒಂದು ಫೈಟ್ ಸಾಂಗ್ ಎಲ್ಲ ಅಂತಂದ್ರೆ ಅದಕ್ಕೆ ಹೇಳೋದಲ್ಲ ಫಸ್ಟ್ ಸಾಂಗ್ ನೋಡೋಕೆ ಇಪ್ಪತ್ತು ನಿಮಿಷ ಆಗಬೇಕು ಫಸ್ಟ್ ಫೈಟ್ ಬರೋದಕ್ಕೆ ನಲ್ವತ್ತು ನಿಮಿಷ ಆಗಬೇಕು ಅಂತ ಇದು ನಮ್ ಕಾಟ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಸೊ ಇದೇ ಹದಿನಾರನೇ ತಾರೀಕು ನಾವು ಡ್ರೇಲರ್ ಲಾಂಚ್ ಮಾಡ್ತಾ ಇದೀವಿ ಈ ಸಿನಿಮಾಗೆ ಪ್ರತಿಯೊಬ್ರು ಹರಿಸಿ ಬೆಳೆಸಿ ಆಶೀರ್ವದಿಸಿ ಹುಬ್ಳಿಲಿ ಅ ಎರಡನೇ ನೋಡ್ಸಲಿ ಈ ಸಾಂಗ್ ನಾವು ಹೋಟೆಲ್ ರಿಲೀಸ್ ಮಾಡ್ತಾ ಇದ್ವಿ ಸೊ ಎಲ್ಲ ಬನ್ನಿ ಎಲ್ಲ ಅರಸಿ ಆರಿಸಿ ಅಂತ ಕೇಳ್ಕೊಳ್ತಿದ್ವಿ ಆಮೇಲೆ ಎಸ್ಪೆಷಲಿ ಈ ಸಿನಿಮಾ ಬೇಸ್ ಆಗಿರೋದೆ ರೈತರ ಮೇಲೆ ಅದು ದೊಡ್ಡದಾಗ ಅದು ಇದು ಅಂತೇಳಿಲ್ಲ ರೈತರ ಮೇಲೆ ಅದಕ್ಕೆ ನಾವು ಮೊದಲನೇ ಸಲಿನೇ ಬಿಟ್ಟಿದ್ದು ಹಿಂದಿರೋ ದಾರಿ ಮುಂದಿರೋ ಜವಾಬ್ದಾರಿ ಅಂತೇಳಿ ಸೊ ಅದೇ ತರ ಲೀಡ್ ಆಗೋಂತ ಒಂದು ಸಿನಿಮಾ ಇದು ಥ್ಯಾಂಕ್ ಯು ಏನಾದ್ರೆ ಕೇಳಿದ್ರೆ ಕೇಳಿ